ಚೈಲ್ಡ್ ಕೌನ್ಸಿಲಿಂಗ್ ಅಂದರೆ ಏನು? ಚೈಲ್ಡ್ ಕೌನ್ಸಿಲಿಂಗ್ ಹೇಗೆ ಮಾಡ್ತಾರೆ? ಮಕ್ಕಳಿಗೆ ಕೌನ್ಸಿಲಿಂಗ್ ಬೇಕಾಗತ್ತಾ? ಸಣ್ಣ ಮಕ್ಕಳಿಗೆ ಏನು ಹೆಲ್ಪ್ ಆಗುತ್ತೆ? ಸಣ್ಣ ಮಕ್ಕಳಿಗೆ ಏನು ಕೌನ್ಸಿಲಿಂಗ್ ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಈಗ ಚೈಲ್ಡ್ ಕೌನ್ಸಿಲಿಂಗ್ ಹಿಂದೆ ನಾವೆಲ್ಲ ಬೆಳೆದಿರೋ ರೀತಿ, ಒಂದು 20 ವರ್ಷದ ಹಿಂದೆ ಮಕ್ಕಳು ಬೆಳೆದಿರೋ ರೀತಿ ಹೇಗಿತ್ತು, ಇವತ್ತು ಮಕ್ಕಳು ಬೆಳೀತಾ ಇರೋ ರೀತಿ ಹೇಗಿದೆ ಅನ್ನೋದ್ರ ಬಗ್ಗೆ ನೋಡೋಣ. ಹಿಂದೆ ಮಕ್ಕಳು ಹೇಗೆ ಅಂತಂದರೆ ಜಾಯಿಂಟ್ ಫ್ಯಾಮಿಲಿಗಳು ಜಾಸ್ತಿ ಇತ್ತು. ಅಂದರೆ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ಇವತ್ತು ತುಂಬ ಜನ ಈಗ ಕೆಲಸಕ್ಕೋಸ್ಕರ ವಲಸೆ ಬಂದಿದ್ದಾರೆ. ಬೇರೆ ಬೇರೆ ರೀಜನಿಂದ ಇಲ್ಲಿ ಬಂದು ಆ ಜಾಯಿಂಟ್ ಫ್ಯಾಮಿಲಿಗಳು ಅದೆಲ್ಲದು ನ್ಯೂಕ್ಲಿಯರ್ ಫ್ಯಾಮಿಲಿಗಳಾಗಿದೆ. ಇದ್ರ ಹಿಂದೆ ಒಂದು ಮಗು ಮನೇಲಿ ಹುಟ್ಟಿದ್ರೆ ಅವರಿಗೆ ಅಟೆನ್ಷನ್ ಸಿಗ್ತಾ ಇತ್ತು. ಹೇಗೆ ಅಪ್ಪನೋ ಅಮ್ಮನೋ ಚಿಕ್ಕಪ್ಪನೋ ಚಿಕ್ಕಮ್ಮನೋ ಅಥವಾ ಎಕ್ಸ್ಪೆಷಲಿ ಇವಾಗ ಪಕ್ಕದ ಮನೆಯವರು ರಿಲೇಟಿವ್ ಥರ ಇದ್ದರು, ಅಷ್ಟು ಕ್ಲೋಸ್ ಆಗಿದ್ದರು. ಸೊ ಅಲ್ಲಿ ಆ ಅಟೆನ್ಷನ್ ಸಿಗ್ತಾ ಇತ್ತು. ಆಮೇಲೆ ಮಕ್ಕಳಿದ್ದಾಗ ಒಂದು ಹಿಂದಿನ ಗಾದೆ ಮಾತು ಇದೆ, ನೋಡಿ ಕಲಿ ಮಾಡಿನಲಿ ಅಂತ. ಮಕ್ಕಳಿದ್ದಾಗ ಅವರು ಜಾಸ್ತಿ ನೋಡಿ ಕಲಿತಾರೆ. ಅಂದರೆ ಅದು ಪೇರೆಂಟ್ಸ್ ಆಗಿರ್ಬೋದು, ಸುತ್ತಮುತ್ತಲಿನ ಅಟ್ಮಾಸ್ಫಿಯರ್ ಆಗಿರ್ಬೋದು. ನಾವು ಎಕ್ಸಾಂಪಲ್ ಇವಾಗ ನಮ್ಮದು ಮದರ್ ಟಂಗಲ್ಲಿ ನಾವು ಏನು ಮಾತಾಡ್ತೀವಿ ಅದು ಮಕ್ಕಳು ಬೇಗ ಪಿಕಪ್ ಮಾಡ್ಕೋತಾರೆ, ಹೌದಾ? ಸೊ ಈ ಥರ ಬೆಳೀತಾ ಇತ್ತು. ಅಲ್ಲಿ ಆಟಕ್ಕೆ ಹೋದರೆ ಹೊರಗಡೆ ಸ್ಕೂಲಿಂದ ಬಂದು ಬ್ಯಾಗ್ ಇಟ್ಟು ಆಟಕ್ಕೆ ಹೋದರೆ ಆಟ ಆಡ್ತಾ ಇದ್ರೆ ನಾವು ಅವರನ್ನು ಕರ್ಕೊಬರ್ಬೇಕಾಗಿತ್ತು. ಸೊ ಪಕ್ಕದ ಮನೇಲಿದ್ರು ಎಲ್ಲಿದ್ರು ಇಲ್ಲಿ ಟ್ರಸ್ಟ್ ಫ್ಯಾಕ್ಟರ್ಗಳು ಇತ್ತು. ಅಂದರೆ ಮಕ್ಕಳನ್ನ ಆರಾಮಾಗಿ ಹೊರಗಡೆ ಬಿಟ್ಟರು ನಮಗೆ ಆ ಧೈರ್ಯ ಇತ್ತು. ಎಲ್ಲೂ ನಮಗೆ ಆ ಮುಜುಗರ ಆಗಲಿ, ಗೊಂದಲ ಆಗಲಿ ಅಥವಾ ಭಯ ಆಗಲಿ ಇರಲಿಲ್ಲ. ಇವತ್ತು ಈ ಅಟ್ಮಾಸ್ಫಿಯರ್ ಎಲ್ಲ ಚೇಂಜಸ್ ಆಗಿದೆ. ಇಲ್ಲಿ ಮಕ್ಕಳು ಹೇಗೆ ಬೆಳೀತಾ ಇದ್ದಾರೆ, ನಾವು ಮೇ ಬಿ ಅವರಿಗೆ ಒಳ್ಳೆ ಸ್ಕೂಲ್ ಅಂತ ಯೋಚನೆ ಮಾಡ್ತಾ ಇದ್ದೀವಿ, ಒಳ್ಳೆ ಬಟ್ಟೆ ಅಂತ ಯೋಚನೆ ಮಾಡ್ತಾ ಇದ್ದೀವಿ, ಒಳ್ಳೆ ಶೂಸ್ ಅಂತ ಯೋಚನೆ ಮಾಡ್ತಾ ಇದ್ದೀವಿ, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಅಂದರೆ ಅದಾದಮೇಲೆ ಎಜುಕೇಷನ್ ಸಿಸ್ಟಮಲ್ಲೇ ಇವತ್ತು 95 and above. So ನೀವು ಪ್ರತಿಯೊಂದು ಮಗು ಹತ್ರ ನಾವು ಇವತ್ತು ಮಾತಾಡಿದ್ರೆ ಅವರು ಮಾರ್ಕ್ಸ್ ಥರ ಅಥವಾ ಇವತ್ತು ಅವರಿಗೆ ಬರ್ತಾ ಇರೋ ಗ್ರೇಡ್ ಹೇಳ್ತಾರೆ, ನನಗೆ A+ ಅಂದರೆ ನಾನು ಇದನ್ನು ಮಾಡ್ತಾ ಇದ್ದೀನಿ, ಅದನ್ನು ಮಾಡ್ತಾ ಇದ್ದೀನಿ. So more of pressurised educational system ಆಗಿದೆ ಈಗ. ಇವತ್ತು ನಮ್ಮಲ್ಲಿ ಎಷ್ಟು ಜನ ನಾವು ಮಕ್ಕಳನ್ನ ಆಡಕ್ಕೆ ಕಳಿಸ್ತೀವಿ? ಆಡಕ್ಕೆ ಕಳಿಸೋ ಮುಂಚೆನೇ ಒಂದು 108 ಇನ್ಸ್ಟ್ರಕ್ಷನ್ಸ್ ಇರುತ್ತೆ ಅವರಿಗೆ. ಕೆಳಗಡೆ ಇವಾಗ ಅಪಾರ್ಟ್ಮೆಂಟಲ್ಲೇ ಇರ್ಬೋದು, ಅವರನ್ನ ಧೈರ್ಯವಾಗಿ ಕೆಳಗಡೆ ಬಿಡೋದಕ್ಕಾಗತ್ತಾ? ಸೊ ನಮ್ಮಲ್ಲಿ ಆ ಟ್ರಸ್ಟ್ ಫ್ಯಾಕ್ಟರ್ ಯಾಕೆ ಅಂದರೆ ಇವತ್ತು ವಾತಾವರಣ ಆ ಥರ ಆಗಿದೆ. ಹಾಗೆ ಇಲ್ಲಿ ಅಪ್ಪ ಅಮ್ಮನಿಗೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗ್ತಾ ಇಲ್ಲ. ಈ ಕ್ವಾಲಿಟಿ ಟೈಮ್ ಅಂತ ನಾವೇನು ಹೇಳ್ತೀವಲ್ಲ, ಮೇ ಬಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಪ್ಪ ಅಮ್ಮ ಮಗುವಿನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಬೋದೇ ಹೊರತು ಮೆಜಾರಿಟಿ ಆಫ್ the time ಏನಾಗುತ್ತೆ ಅಂದರೆ ಸ್ಕೂಲಲ್ಲಿ ಮಗು ಟೈಮ್ ಕಳೆಯುತ್ತೆ. ಆ ಆಫ್ಟರ್ ಸ್ಕೂಲ್ ಎಜುಕೇಷನ್ ಏನಿದೆಯಲ್ಲ ಇವತ್ತು, ಆ ಸಪೋರ್ಟ್ ಸಿಸ್ಟಮ್, ಈಗ 4 ಜನರ ಜೊತೆ ಆಟ ಆಡೋಕ್ಕೆ ಹೊರಗಡೆ ಹೋದಾಗ ಸೋಷಲೈಸಿಂಗ್ ಬರುತ್ತೆ, ಆಯಿತಾ? ಇಮೋಷನ್ಸ್ ಹೆಚ್ಚು ಕಮ್ಮಿ ಆಗುತ್ತೆ. ಈಗ ಯಾರೋ ಒಬ್ಬರು ನೀನು ಆಟಕ್ಕೆ ಬರಬೇಡ ಅಂತ ಹೇಳಿದ್ರು, ಅಲ್ಲಿ ಇಮೋಷನ್ಸ್ ಹೆಚ್ಚು ಕಮ್ಮಿ ಆದಾಗ ಅದನ್ನು ಮ್ಯಾನೇಜ್ ಮಾಡೋದು ಹೇಗೆ ಅಂತ ಗೊತ್ತಾಗುತ್ತೆ. ಆಮೇಲೆ 4 ಜನರ ಜೊತೆ ಹೇಗೆ ಹೊಂದ್ಕೊಂಡು ಬೆರಿಬೇಕು, ಆಮೇಲೆ ಈ ಅಡ್ಜಸ್ಟ್ಮೆಂಟ್ ಅನ್ನೋದು ಗೊತ್ತಾಗುತ್ತೆ. ಸೊ ಈ ಥರದ್ದೆಲ್ಲ ಸ್ಕಿಲ್ ಸೆಟ್ಗಳು ಅಥವಾ ಇದನ್ನೇನು ಲೈಫ್ ಸ್ಕಿಲ್ಸ್ ಅಂತ ನಾವು ಹೇಳ್ತೀವಲ್ಲ, ಅದು ನೈಸರ್ಗಿಕವಾಗೇ ಬರ್ತಾ ಇತ್ತು. ಇವತ್ತು ಅದು ಯಾವುದೂ ಇಲ್ಲ. ಇದು ನಮಗೆ ಇವಾಗ ಒಳ್ಳೆ ಸ್ಕೂಲಲ್ಲಿ ಎಜುಕೇಷನ್ನು ಇದನ್ನೆಲ್ಲ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಆದರೆ life skills is very very important. ಅಂದರೆ ನಾವು ಮಕ್ಕಳನ್ನ ಹೇಗೆ ಎನೇಬಲ್ ಮಾಡಬೇಕು ಅಂತಾದರೆ ಅವರನ್ನ ಇಂಡಿಪೆಂಡೆಂಟ್ ಆಗಿ ಇರೋ ಹಾಗೆ ಎನೇಬಲ್ ಮಾಡಬೇಕು. ಹಾಗಾಗಿ ಇವತ್ತಿನ ಅಟ್ಮಾಸ್ಫಿಯರಿಗೆ ನಮಗೆ ಕೌನ್ಸಿಲಿಂಗ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈಗ ಮಕ್ಕಳು ಕೌನ್ಸಿಲಿಂಗ್ ಹೇಗೆ ಮಾಡ್ತಾರೆ ಆಯಿತಾ? ಈ ಇಂಡಿವಿಜುವಲ್ ಕೌನ್ಸಿಲಿಂಗ್ ಅನ್ನೋ ಪ್ರಾಸೆಸ್ಸಲ್ಲಿ ಇದು ಸೇಮ್ ಇರುತ್ತೆ. ಆದರೆ ಐಡೆಂಟಿಫೈ ಮಾಡೋದು ಹೇಗೆ? ಈಗ ಅಪ್ಪ ಅಮ್ಮ ಆಗಿ ನಾನು ದಿನಕ್ಕೊಂದು ಅರ್ಧ ಗಂಟೆನೋ ಮುಕ್ಕಾಲು ಗಂಟೆನೋ ಅಥವಾ ವೀಕೆಂಡಲ್ಲಿ ನಾವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ಅಂದ್ಕೊಂಡ್ರು ಈ ಸಡನ್ ಚೇಂಜಸ್ಗಳು ಆಗುತ್ತೆ. ಆಲ್ ಆಫ್ ಅ ಸಡನ್ ಮಾತಾಡ್ತಾ ಇರ್ತಾರೆ, ಮಾತು ನಿಲ್ಲಿಸ್ಬಿಡ್ತಾರೆ, ಏನೋ ಒಂದಿಷ್ಟು ಚೇಂಜಸ್ ಆಗುತ್ತೆ. ಇಲ್ಲ ತುಂಬ ಹಠ ಮಾಡೋದು ಅಥವಾ ಅಗ್ರೆಷನ್ ಅಂತ ಹೇಳ್ತೀವಿ, ಸಿಟ್ಟು ಮಾಡಿಕೊಂಡು ಮಾತಾಡೋದು, ಇಲ್ಲ ರೂಮ್ ಒಳಗಡೆ ಹೋಗಿ ಬಾಗಿಲು ಹಾಕ್ಕೊಂಡಿರೋದು ಅಂತಿರ್ಬೋದು. ಆಮೇಲೆ ಮಾತಿಗೆ ಮಾತು ಎದುರು ಉತ್ತರ ಕೊಡೋದಕ್ಕೆ ಶುರು ಮಾಡೋದು. ಆಮೇಲೆ ಅಕಾಡೆಮಿಕಲಿ ಸ್ಲೋ ಆಗುತ್ತೆ. ಕೆಲವು ಸಲ ನೀವು ನೋಡ್ತಾ ಇರ್ತೀರ, ಅಕಾಡೆಮಿಕಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದವನು ಆಲ್ ಆಫ್ ಅ ಸಡನ್ನು ಮಗ ಇರ್ಬೋದು ಮಗಳಿರ್ಬೋದು, ಅಲ್ಲಿ ಡ್ರಾಸ್ಟಿಕ್ ಚೇಂಜಸ್ ಇರ್ಬೋದು. ಅಥವಾ ಸ್ಕೂಲಿಂದ ಕಂಪ್ಲೇಂಟ್ಸ್ ಬಂದಿರೋದಿರ್ಬೋದು, ಬೇರೆಯವ್ರ ಜೊತೆಗೆ ಇದ್ದಾಗ ಸ್ವಲ್ಪ ವೈಲೆಂಟಾಗಿ ಬಿಹೇವ್ ಮಾಡ್ತಾನೆ ಅಂತಿರ್ಬೋದು. ಸೊ ಈ ತರಹದ ಕನ್ಸರ್ನ್ಸ್ಗಳು ಬರ್ಬೋದು. ಅಥವಾ ತಿನ್ನೋದ್ರಲ್ಲಿ ಪ್ರಾಬ್ಲಮ್ ಇರ್ಬೋದು. ಇವಾಗ ತಿನ್ನೋ ವಿಚಾರದಲ್ಲಿ ಆದಷ್ಟು ಜಂಕ್ ಫುಡ್ಗಳು ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಜಂಕ್ ಫುಡ್ಗಳು ಇವತ್ತು ಮಕ್ಕಳಿಗೆ ಕೊಡೋದು ತಪ್ಪು ಅಂತಲ್ಲ, ಬಟ್ ಅದಕ್ಕೊಂದು ಲಿಮಿಟ್ ಇರುತ್ತೆ. ಸೊ ಈ ಥರ ವಿಚಾರಗಳಲ್ಲಿ ಏನಾದರೂ ಚೇಂಜಸ್ಸು ಸಿಂಪ್ಟಮ್ಸು ಕಂಡ್ರೆ ಆವಾಗ ಪೇರೆಂಟ್ಸು ಹತ್ತಿರ ಇರೋ ಚೈಲ್ಡ್ ಸೈಕಾಲಜಿಸ್ಟು ಅಥವಾ ಇವಾಗ ಸೈಕಾಲಜಿಸ್ಟ್ ಹತ್ರ ಕರ್ಕೊಂಡು ಹೋಗೋದು ಬಹಳ ಮುಖ್ಯವಾಗಿರುತ್ತೆ. ಸೊ ಹಾಗಾದರೆ ಇವರು ಕೌನ್ಸಿಲಿಂಗಲ್ಲಿ ಏನು ಮಾಡ್ತಾರೆ ಅಂತ ನೋಡೋಣ. ಕೌನ್ಸಿಲಿಂಗಲ್ಲಿ ಮಗುನ ಕರ್ಕೊಂಬಂದು ಡಿಫ್ರೆಂಟ್ ಥೆರಪಿ ಪ್ಲ್ಯಾನ್ಗಳಿರುತ್ತೆ. ಇವತ್ತು ದೊಡ್ಡ ವ್ಯಕ್ತಿ ಹೋದಾಗ ಓಪನ್ ಆಗಿ ಕೂತ್ಕೊಂಡು ನಂಗೆ ಈ ತೊಂದರೆ ಇದೆ ಅಂತ ಹೇಳ್ತಾನೆ. ಆದರೆ ಮಕ್ಕಳಿಗೆ ಈಗ ಆಟ ಆಡೋಕ್ಕೆ ಬೇರೆ ಅಪರಿಚಿತ ವ್ಯಕ್ತಿ ಹತ್ರ ಹೋದಾಗ ಓಪನ್ ಅಪ್ ಆಗಲ್ಲ. ಅದರಲ್ಲಿ ಬಹಳಷ್ಟು ವಿಧಾನವಾದ ಅಥವಾ ಬಹಳಷ್ಟು ತರಹದ ಕೌನ್ಸಿಲಿಂಗ್ ಇದೆ. ಅದರಲ್ಲಿ ಥೆರಪಿ ಪ್ಲ್ಯಾನ್ ನಾವು ಹೇಳಿದಾಗ ಆರ್ಟ್ ಥೆರಪಿ ಅಂತ ಹೇಳ್ತೀವಿ, ಚಿತ್ರ ಬಿಡಿಸೋದ್ರ ಮುಖಾಂತರ ಹೇಳ್ತಾರೆ, ಎಕ್ಸ್ಪ್ರೆಸ್ ಮಾಡ್ತಾರೆ. ಆಮೇಲೆ ಪ್ಲೇ ಥೆರಪಿ. ಪ್ಲೇ ಥೆರಪಿ ಅಂತಿದ್ದಾಗ ಆಟ ಆಡೋ ಮೂಲಕ ಅವ್ರ ಜೊತೆಗೆ ಕಾನ್ವರ್ಸೇಷನ್ ಮಾಡಿ ಆವಾಗ ಓಪನ್ ಅಪ್ ಆಗ್ತಾರೆ. ಆವಾಗ ಅದನ್ನು ನಾವು ಸರಿಪಡಿಸುವಂತಹ ಒಂದು ಸೆಷನ್ಸ್ ಆಗುತ್ತೆ. ಆಮೇಲೆ ಕೆಲವೊಂದಿಷ್ಟು ಟೆಸ್ಟ್ಗಳು ಕೂಡ ಇರುತ್ತೆ. ಇವಾಗ ಒಂದು ಸ್ಟೋರಿಲಿ ಅಥವಾ ಈ ಪಿಕ್ಚರ್ನ ಅವರಿಗೆ ತೋರಿಸಿದಾಗ ಅವರು ಅದ್ರ ಆ ಸೀಕ್ವೆನ್ಸಲ್ಲಿ ಎಕ್ಸ್ಪ್ರೆಸ್ ಕೂಡ ಮಾಡ್ತಾರೆ. ಇನ್ನು ಕೆಲವು ಮಕ್ಕಳು ಓಪನ್ ಅಪ್ ಆಗಿ ಅವರು ನಮಗೆ ಹೇಳ್ಕೊತಾರೆ, ಇಲ್ಲ ನನಗೆ ಹಿಂಗೆ ಬೇಜಾರಾಯಿತು, ಇಲ್ಲ ನನಗೆ ಈ ಥರದ್ದು ಆಗಿದೆ, ನನ್ನ ಸ್ಕೂಲಲ್ಲಿ ಇವಾಗ ಬುಲ್ಲಿಂಗ್ ಮಾಡಿದ್ರು ನಮಗೆ, ಈ ತರಹದ್ದು ಕೆಲವು ಮಕ್ಕಳು ಓಪನ್ ಅಪ್ ಆಗ್ತಾರೆ. ಸೊ ಇಲ್ಲಿ ನಾವು ಅವರಿಗೆ ಸಪೋರ್ಟ್ ಮಾಡಿ ಈ ಗೈಡೆನ್ಸ್ ಕೊಡೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಅಪ್ಪ ಅಮ್ಮನ ಹತ್ರನೂ ಕೆಲವಷ್ಟು ವಿಚಾರಗಳನ್ನು ಹೇಳ್ಕೊಳಕ್ ಆಗಲ್ಲ ಮಕ್ಕಳಿಗೆ. ಈಗ ನಾವು ಬೆಳೆಯೋ ಟೈಮಲ್ಲಿ ಎಷ್ಟು ಜನ ನೀವು ಅಪ್ಪ ಅಮ್ಮನ ಹತ್ರ ಇರೋ ಅಷ್ಟು ವಿಚಾರಗಳನ್ನು ಹೋಗಿ ಹೇಳ್ಕೊತಾ ಇದ್ರಿ? ಅಪ್ಪ ಅನ್ನೋದು ಬಹಳ ಗೌರವ. ಅಂದರೆ ಅಪ್ಪ ಬಂದರೆ ಭಾಳಷ್ಟು ಮನೇಲಿ TV ನೋಡ್ತಾ ಇದ್ರೆ ಮಕ್ಕಳು ರಿಮೋಟ್ನ ಇಟ್ಟು ಎದ್ದು ಹೊರಗೆ ಹೋಗ್ತಾ ಇದ್ರು, ಆ ತರಹದ್ದಿತ್ತು. ಇವತ್ತು ಅಪ್ಪ ಮಕ್ಕಳು ಅಂತಂದರೆ ಫ್ರೆಂಡ್ಸ್ ಥರ ಟ್ರೀಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಮಕ್ಕಳಿಗೆ ಕೌನ್ಸಿಲಿಂಗ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ.